ಸನ್ಮಾನ್ಯ ನಿರ್ದೇಶಕರಾಗಿರ್ತಕ್ಕಂಥ ಲೇಡಿ ಭಾಗದ ನಿರ್ದೇಶಕ ಮಹಾಲಕ್ಷ್ಮಿ ಮೇಡಮ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಕೋಚಮಲ್ ನಿರ್ದೇಶಕರು ಮತ್ತು ಅಧ್ಯಕ್ಷರು ನಿರ್ದೇಶಕವಾಗಿರ್ತಕ್ಕಂಥ ಕಾಡೇಪ ನಾಗರಾಜ್ ಹಾಗೂ ಡಿಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕ ಅವರೇ ಪಶ್ಚಿಮ ಭಾಗದ ಕೊಚ್ ಮುಂದೆ ನಿರ್ದೇಶಕವರೇ ವಕೀಲರು ಮತ್ತು ವಕ್ತಾರರಾಗಿರ್ತಕ್ಕಂಥ ಲಕ್ಷ್ಮಣ ಹಾಗೂ ಗ್ಯಾಸ್ ಇರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಶ್ರೀಧರ್ ಹಾಗೂ ಗಲ್ಲಣ್ಣ ಪ್ರಭಾಕರ್ ಅವರೇ ಹಾಗೂ ನಮ್ಮ ಲಕ್ಷ್ಮಣ ಹಾಗೂ ನಮ್ಮ ನಾಯ್ಸ್ವಾಮಿ ಅವರೇ ಕಿರಣ್ ಅಧಿಕಾರಿಗಳೇ ಹಾಗೂ ಪೊಲೀಸ್ ನಾನ್ ಸಾಮರೇಟ್ ಹಾಗೂ ಕೊತ್ಮಂಗ್ಲ ನಮ್ಮೂರಿಗೆ ನಾನು ಬಂದಿದ್ದೀನಿ ಈಗ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಗೊತ್ತಾಗ್ತದೆ ಗೊತ್ತಿಲ್ಲ ಅದಲ್ಲ ನಮ್ಮೂರ್ಗೆ ಬಂದಾಗೆಲ್ಲ ಮಳೆ ಗೊತ್ತಾಗ್ತದೆ ಈ ಬಹುಶಃ ಮಳಬಾಗಲ್ ತಾಲೂಕಲ್ಲಿ ಇತಿಹಾಸ ಕೆರೆ ತುಂಬಿದೆ ಅಂತಂದ್ರೆ ಇದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಈ ತರ ಕೆರೆ ತುಂಬಿದ್ರು ಎಲ್ಲಾ ಕಡೆ ಕೆರೆ ಕೋಡಿ ಹೋಗ್ತಾ ಇದೆ ಬಹುಶಃ ನನ್ ಚಿಕ್ಕಮಂಗ್ಳೂರ್ ಕಡೆ ಹೋದಾಗ ಆ ಕಡೆ ಬರ್ತಾ ಹಸಿರು ನೋಡಿದಾಗ ನಮ್ಮೂರಲ್ಲಿ ಯಾವಾಗಪ್ಪ ಈ ತರ ಬರೋದು ಇದೆ ಎಲ್ಲಾದ್ರೂ ನೋಡಿ ಹಿಂಗಾದ್ರೂ ನೋಡಿ ಕೆರೆ ತುಂಬ ಹೋಗಿ ಹಸ್ರಾಗಿ ತುಂಬಿ ಕಾಣ್ತಾ ಇದೆ ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ದೇವ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೈತರನ್ನ ಯಾವ ಪ್ರದೇಶ ಚೆನ್ನಾಗಿಟ್ಟಿರ್ತೀವಿ ಆ ಪ್ರಾಂತ ಚೆನ್ನಾಗಿರ್ತದೆ ರೈತರು ಏನು ಕೇಳಲ್ಲ ನೀರು ಕರೆಂಟ್ ಬಿಟ್ರೆ ಏನು ಕೇಳಲ್ಲ ಬಹುಶಃ ನನ್ನ ಮುಡಬಾಗಿಲ್ ತಾಲೂಕಿನ ಎಲ್ಲಾ ರೈತರು ಕೂಡ ಸಮೃಪ್ತಿ ಇರ್ಲಿ ಅಂತ ಕೇಳ್ಕೊಂತ ಇವತ್ತು ಸಾಕಷ್ಟು ದಿವಸಗಳಿಂದ ಕೊತ್ಮಂಗದೊಂದು ಕೊರತೆ ಇತ್ತು ಏನಂತಾರೆ ಆಲ್ ಡೈಲಿ ಬೇಕು ಆಲ್ ಡೈರಿ ಬೇಕು ಆಲ್ ಡೈರಿ ಬೇಕು ಅಂತ ಹೇಳಿದ್ರೆ ಬಹುಶಃ ಈ ಪುಣ್ಯಾತ್ಮ ಈ ಕಡಪಲ್ ನಾಗರಾಜ್ ಅವರನ್ನ ಏನ್ ಅಧ್ಯಕ್ಷ ಆದ್ಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತವ್ರ ಧೈರ್ಯದಲ್ಲಿ ಅದಲ್ವಾ ಸುಮಾರು ಇಪ್ಪತ್ತ ಆರನೇ ಡೈರಿ ಇದು ಕೊಡ್ತಾ ಇದಾರೆ ಇದಕ್ಕೆ ಕೈ ಜೋಡಿಸಿರ್ತಕ್ಕಂತ ಮತ್ತೊಂದು ನಿರ್ದೇಶಕರು ನಮ್ಮ ಸಾರಿ ಶಾಮಣ್ಣವರು ಅಲ್ಲ ನಮ್ಮ ಸ್ವಾಗತ ಬಂದಿರೋದು ಶುಭ ಸಂದೇಶ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಮಲಕ್ಷ್ಮಿ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆ ನಾವೆಲ್ಲ ಬಂದಿದ್ವಿ ಏನೋ ಬಹುಶಃ ವರ್ಣ ನನಗೆ ಬೇಗ ಅಂತ ಮಳೆ ಬಂದು ನನಗೆ ಕೊಟ್ಬಿಟ್ಟಿದ್ದಾರೆ ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳ್ಬೇಕಂತಿದ್ದೆ ಮೇಡಮ್ ಹುಡುಕ ಸ್ಪೀಚ್ ಕೇಳ್ಬೇಕಾಗ್ತಿದೆ ಸೊ ಹಾಗೆ ನಮ್ಮ ನಿರ್ದೇಶಕದು ಸಾಕಷ್ಟು ಸ್ಪೀಚ್ ಮಳೆ ಮಳೆಯಿಂದ ಕೇಳ್ತೀನಿ ನಾವು ಅದರಿಂದ ಹೆಣ್ಮಕ್ಳು ಯಾವ ಉದ್ದೇಶ ಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ನಾವು ಸಾಧನೆ ಮಾಡಿದ್ವಿ ಕೊಚಮಂಗ್ಲ ಅವತ್ತಿಂದ ಹೆಸರು ಮಾಡಿದೆ ಯಾಕಂದ್ರೆ ಯಾರೇ ಬಂದ್ರು ಕೂಡ ಅನ್ನ ಹಾಕುವಂತ ಪ್ಲೇಸು ಕೊಚಮಂಗ್ಲ ಬಹುಶಃ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಕೂಡ ಯಥೇಚ್ಛವಾಗಿ ನನಗೆ ಅನ್ನ ಹಾಕಿ ಈ ಊರಿನ ಮಗತನ ನಾನು ಸಾಕಿದೀರಿ ಟೈಮ್ ಕೂಡ ಬಂದಿದೆ ಬಂದಾಗಿದೆ ಇದ್ದೀನಿ ಏನೇ ಕಾರ್ಯಕ್ರಮ ಇದ್ರು ಕೂಡ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮವನು ಕೊತ್ಮಂಗ್ಳವನು ಸಮೃದ್ಧಿ ಮಧ್ಯೆ ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ ಬಹುಶಃ ಇಷ್ಟು ಪ್ರೀತಿ ಅಪಾರ ಎಲ್ಲಾ ಬರಬಾಗ ಚೆನ್ನಾಗಿ ಎಲ್ಲ ಹಳ್ಳಿಗಳಲ್ಲಿ ಕೂಡ ನಂಗೆ ಸಿಗ್ತಾ ಇದೆ ಎಲ್ಲಾ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಂತೆ ನಾವು ಸ್ವಾವಲಂಬಿ ಆಗಿ ಬದುಕ್ಬೇಕಂದ್ರೆ ಇವತ್ತು ಸ್ವಾಮೃತ್ತಿ ಬದುಕಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡ್ಕೊಳ್ಳಿ ಒಳ್ಳೆ ಆದಾಯ ಬರುತ್ತೆ ನೋಡ್ಕೊಂಡು ಇನ್ನೂ ಯಥೇಚ್ಛವಾಗಿ ನಮ್ಮ ಕೋಚ್ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಜೋಡಿಸ್ಬೇಕಂತ ಕೇಳ್ತಾ ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರರೋಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಡಿಗೆ ಯಾವ ಆ ಸಂಘದಲ್ಲಿ ಬಾಡಿ ಚೆನ್ನಾಗಿರ್ತದ ಆ ಸಂಘ ತುಂಬಾ ಒತ್ತು ಉನ್ನತವಾಗಿ ಅಂತ ಹೇಳ್ತಾ ಯಾವ್ದು ದುರುದ್ದೇಶ ಬೇಡ ಯಾವ ಜಾತಿ ಬೇಡ ಯಾವ ಇದು ಬೇಡ ಯಾಕಂದ್ರೆ ಹಾಲ್ ಈ ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾಕೆ ಅನ್ ಬರೋದಿಲ್ಲ ಒಂದೇ ಏಕೆನ್ ಬರೋದು ಕೋಚ್ಮಲ್ ಹಾಲು ಅಂತಲ್ವಾ ಸೊ ಅದರಿಂದ ಈ ಹಾಲು ವಿಚಾರದಲ್ಲಿ ಡೈರಿ ವಿಚಾರದಲ್ಲಿ ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದು ಡೈರಾಗಿ ಹೇಳ್ತಾ ಇದೀನಿ ರಾಜಕೀಯ ಮಾಡ್ಬೇಡಿ ಅಂತ ರಾಜಕೀಯ ಮಾಡ್ಬೇಡಿ ಅಂತ ಹೇಳ್ತೇನೆ ಬಹುಶಃ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವನೆ ನನಗಿದೆ ಅಂತ ಹೇಳ್ತಾ ಉನ್ನತ ಮಟ್ಟಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ನಿಮ್ಮ ಇನ್ನೊಂದು ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಬಂದು ಮಾತಾಡ್ತಿವಂತ ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡ್ಲಿಕ್ಕೆ ಸಹಕಾರ ಆಗಿರ್ತಕ್ಕಂಥ ನಮ್ಮ ರಘುಪಜನ್ ಕೂಡ ಭಾಗಿಯಾಗಿದ್ದಾರೆ ಇದು ನಮ್ಮ ಕಡಕುಲ್ ನಾಗರಾಜನವ್ರದ್ದು ರಕ್ತವ್ರದ್ದು ಮತ್ತು ಶ್ಯಾಮೇಗೌಡರು ನೂರು ಜನ ಸೇರಿ ಇದಕ್ಕೆ ಒತ್ತೆ ಉತ್ಕೊಳ್ತಿದ್ದಾರೆ ನಾನು ಇನ್ನು ಕೇಳ್ಕೊಂತ ಇದೀನಿ ಇನ್ನೂ ಹೆಣ್ಮಕ್ಳು ಇನ್ನೊಂದು ಇಪ್ಪತ್ತೈದು ಡೈರಿ ಕೊಡಿ ಹೆಣ್ಮಕ್ಳು ಚೆನ್ನಾಗ್ ಆಗ್ಬೇಕು ಚೆನ್ನಾಗಿ ಇದಾಗ್ಬೇಕು ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಯಾಕಂದ್ರೆ ನಾವು ಕೂಡ ಹಸುಲು ಮೇಸಿ ಹಸು ಮೇಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲಾ ಹೆಣ್ಮಕ್ಳು ಕೂಡ ಶುಭ ಆಗ್ಲಿ ಒಳ್ಳೇದಾಗ್ಲಿ ಒಳ್ಳೆದಾಗ್ಲಿ ಅಂತ ಕೇಳ್ತಾ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರೂ ಒಂದು ಮುಗಿಸಿ ನಾಲ್ಕು ಹೊರಡ್ತಾ ಇದ್ದೀವಿ ಮನೆ ಬರ ನಿ ಅನ್ನೋದು ನಮಸ್ಕಾರ